Asianet Suvarna News ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಸುದ್ದಿ. ಹಳೇ ಹುಬ್ಬಳ್ಳಿ ಗಲಭೆ ಕೇಸ್ ವಾಪಸ್ಗೆ ಸರ್ಕಾರ ಅಂತಿಮ ಹೆಜ್ಜೆ ಇಟ್ಟಿದೆ. ಕೇಸ್ ವಾಪಸ್ಗೆ ಕೋರ್ಟ್ಗೆ ಸರ್ಕಾರದ ಪರ ವಕೀಲರ ಅರ್ಜಿ ಸಲ್ಲಿಕೆಯಾಗಿದೆ. ಹುಬ್ಬಳ್ಳಿ ಗಲಭೆಕೋರರ ಕೇಸ್ ವಾಪಸ್ ಪ್ರಕ್ರಿಯೆ ಅಂತಿಮ ಹಂತಕ್ಕೆ ಬಂದು ನಿಂತಿದೆ. ಕೇವಲ ಎರಡೇ ಎರಡು ತಿಂಗಳು, 2.5 ತಿಂಗಳಲ್ಲಿ ಎಲ್ಲಾ ಪ್ರಕ್ರಿಯೆ ಮಾಡಿ ಮುಗಿಸಿದೆ ರಾಜ್ಯ ಸರ್ಕಾರ. ಗಲಭೆ ಮಾಡಿದವರು ಅಮಾಯಕರು ಅಂತ ಸರ್ಕಾರ ಕೇಸ್ ವಾಪಸ್ ತಗೊಂಡಿದೆ. ಯಾರು ಹುಬ್ಬಳ್ಳಿಯಲ್ಲಿ ಗಲಭೆ ಎಬ್ಬಿಸಿದ್ರು, ಯಾರು ಪೊಲೀಸ್ ಠಾಣೆಗೆ ಕಲ್ಲು ತೂರಿದ್ರು, ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿದ್ರು, ಅವರಿಗೆ ಅಮಾಯಕರ ಪಟ್ಟ ಕಟ್ಟಿದೆ ಸರ್ಕಾರ. ಠಾಣೆ ಮೇಲೆ ಕಲ್ಲು ತೂರಿ ಗಲಭೆ ಎಬ್ಬಿಸಿದವರ ಪರ ಸರ್ಕಾರ ಅನುಕಂಪ ತೋರಿಸ್ತಾ ಇದೆ. ಬರೀ 2.5 ತಿಂಗಳಲ್ಲಿ ಎಲ್ಲ ಪ್ರಕ್ರಿಯೆ ಮುಗಿಸಿದೆ ಸರ್ಕಾರ. 2.5 ತಿಂಗಳಲ್ಲಿ ಅಮಾಯಕರ ಪಟ್ಟ ಕಟ್ಟಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಕೆ ಮಾಡಿದೆ. ಸರ್ಕಾರದ ಆದೇಶದ ಕಾರಣ ಕೊಟ್ಟು ಕೇಸ್ ವಾಪಸ್ಗೆ ಅರ್ಜಿ ಸಲ್ಲಿಕೆ ಮಾಡಿದೆ. ಕೇಸ್ ವಾಪಸ್ಗೆ ಕಾರಣ ಏನು ಅಂತ ಸರ್ಕಾರ ಉಲ್ಲೇಖಿಸಿಲ್ಲ. 43 ಕೇಸ್ ವಾಪಸ್ ಪಡೆದಿದೆ ಸರ್ಕಾರ. 152 ಗಲಭೆಕೋರರಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ. ಪಾಪ ಅಮಾಯಕರು ಅಂತ ಕ್ಲೀನ್ ಚಿಟ್ ಕೊಟ್ಟಿದೆ. ಅವಹೇಳನಕಾರಿ ಪೋಸ್ಟ್ ಹೆಸರಲ್ಲಿ ಗಲಭೆ ಮಾಡಿದ್ರು ಈ ಪುಂಡರು. ಕಲ್ಲು ತೂರಿದವರು ಸರ್ಕಾರದ ಪ್ರಕಾರ ಅಮಾಯಕರು. ಗಲಭೆ ಕೇಸ್ ವಾಪಸ್ಗೆ ಸರ್ಕಾರ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದೆ. ಸರ್ಕಾರದ ಆದೇಶದ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಕಾನೂನು ಇಲಾಖೆಗೆ ಯಾವಾಗ ಅರ್ಜಿ ಕೊಟ್ಟಿದ್ದು ಅನ್ನೋದರ ಡೇಟ್ ನೀವು ನೋಡ್ತಾ ಇದ್ದೀರಾ. ಕೇವಲ 2.5 ತಿಂಗಳಲ್ಲಿ ಸರ್ಕಾರ ಸೂಪರ್ ಸ್ಪೀಡ್ನಲ್ಲಿ ಇದರ ಬಗ್ಗೆ ರೆಸ್ಪಾಂಡ್ ಮಾಡಿದೆ, ಜೊತೆಗೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದೆ. ಇದರ ಬಗ್ಗೆ ಸಿಟಿ ರವಿ ಅವರು ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳಿ.
ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವರು ಅವ್ರ ದೇಶಪ್ರೇಮಿಗಳ ಅಥವಾ ರೈತರ ಅಥವಾ ಕನ್ನಡ ಪ್ರೇಮಿಗಳ? ಅವರು ಮತಾಂಧರು. ತನ್ನ ಮತೀಯ ವಿಚಾರಕ್ಕಾಗಿ ಸಣ್ಣ ಸಣ್ಣ ವಿಷಯಕ್ಕೂ ಕೋಮುಗಲಭೆ ಹಬ್ಬಿಸ್ತಕ್ಕಂಥ ಕ್ರಿಮಿನಲ್ ಹಿನ್ನೆಲೆ ಇರ್ತಕ್ಕಂಥವ್ರು ಪೊಲೀಸ್ ಠಾಣೆ ಮೇಲೆ ಬೆಂಕಿ ಹಾಕ್ಲಿಕ್ಕೆ ಬರ್ತಾರೆ, ಪೊಲೀಸ್ ಠಾಣೆ ಮೇಲೆ ದಾಳಿ ನಡೆಸ್ತಾರೆ. ಅವ್ರ ಕೇಸ್ ವಾಪಸ್ ತೆಗೆದುಕೊಳ್ಳುವಂಥ ಕೆಟ್ಟ ರಾಜನೀತಿಯನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆ. ಇವರಿಗೆ ಯಾವುದರಲ್ಲಿ ಹೊಡಿಬೇಕು? ಇವ್ರ ರಾಜನೀತಿಗೆ ಯಾವುದ್ರಲ್ಲಿ ಹೊಡಿಬೇಕು ಹೇಳಿ? ಇದಕ್ಕೆ ಶಬ್ದಗಳಿಂದ ಖಂಡಿಸೋರು ಸಾಕಾಗೋದಿಲ್ಲ. ಜನ ಇವರಿಗೆ ಮುಖಕ್ಕೆ ಮಂಗಳಾರತಿ ಎತ್ತಬೇಕು, ಕ್ಯಾಕರ್ಸ್ ಉಗಿಬೇಕು, ಅವಾಗಲೇ ಬುದ್ಧಿ ಬರೋದು.
ಎಸ್, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್ ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ಒಂದ್ ರೀತಿ ಪೊಲೀಸರ ಮೋರಲ್ ಡೌನ್ ಮಾಡಿದ ಹಾಗೆ ಪೊಲೀಸ್ ಠಾಣೆ ಮೇಲೆ ಅಟ್ಯಾಕ್ ಮಾಡ್ತಾರೆ, ದಾಳಿಗಳನ್ನ ಮಾಡ್ತಾರೆ, ಗಲಭೆ ಎಬ್ಬಿಸ್ತಾರೆ, ಅವರಿಗೆ ಅಮಾಯಕರ ಪಟ್ಟ ಕಟ್ಟಲಾಗತ್ತೆ. ಕೆಜೆಹಳ್ಳಿ, ಡಿಜೆ ಹಳ್ಳಿನೂ ಎಕ್ಸಾಂಪಲ್ ಆಗಿ ತಗೊಳ್ಳಿ. ಪ್ರತಿಯೊಂದರಲ್ಲೂ ಕೂಡ ವೋಟ್ ಬ್ಯಾಂಕ್ ಅನ್ನು ನೋಡಿಕೊಂಡು ಸರ್ಕಾರ ನಿರ್ಧಾರ ತೆಗೆದುಕೊಳ್ತಾ ಇರೋದು ಸ್ಪಷ್ಟವಾಗ್ತಾ ಇದೆ. ಅದಕ್ಕೆ ಇದೊಂದು ಮತ್ತೊಂದು ಉದಾಹರಣೆ.
ಖಂಡಿತ ಭವನ, 2022ರ ಏಪ್ರಿಲ್ 16ನೇ ತಾರೀಕು ಹುಬ್ಳಿಯಲ್ಲಿ ನಡೆದಂಥ ಗಲಭೆ ಇವತ್ತಿಗೂ ಕೂಡ ಕಣ್ಣಿಗೆ ಕಟ್ಟಿದ ರೀತಿ ಇರುವಂಥದ್ದು. ಅವತ್ತು ಎಷ್ಟರ ಮಟ್ಟಿಗೆ ಪೊಲೀಸ್ ಠಾಣೆಯ ಮೇಲೆ ದಾಳಿಯನ್ನು ನಡೆಸಿ ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಮಾಡಿ 10ಕ್ಕೂ ಹೆಚ್ಚು ಪೊಲೀಸ್ ವಾಹನಗಳನ್ನು ಧ್ವಂಸ ಮಾಡಿ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿ ಅಷ್ಟು ದೊಡ್ಡ ಮಟ್ಟದ ಗಲಭೆಯನ್ನು ಎಬ್ಬಿಸಿದಂತಹ ಆರೋಪಿಗಳ ವಿರುದ್ಧದ ಪ್ರಕರಣವನ್ನು ಹಿಂತೆಗೆದುಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಅದರಲ್ಲೂ ಕೂಡ ಒಂದು ತರಾತುರಿಯಲ್ಲಿ ತುಂಬ ವೇಗವಾಗಿ ಈ ರೀತಿಯಾದಂಥ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಮುಂದಾಗಿರುವಂಥದ್ದು ನೋಡ್ತಾ ಹೋದ್ರೆ ಎಲ್ಲ ಒಂದು ಕಡೆ ಸರ್ಕಾರ ಅಥವಾ ಈ ಒಂದು ಪಕ್ಷ ಈ ಒಂದು ವೋಟ್ ಬ್ಯಾಂಕ್ ಮೇಲೆ ಅತಿಯಾದ ಪ್ರೀತಿಯನ್ನು ತೋರಿಸ್ತಾ ಇದೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಿರುವಂಥ. 2024ರ ಅಕ್ಟೋಬರ್ 15ನೇ ತಾರೀಕು ರಾಜ್ಯ ಸರ್ಕಾರ ನಿರ್ಧಾರವನ್ನು ಮಾಡುತ್ತೆ, ಈ ಕೇಸನ್ನು ವಾಪಸ್ ತೆಗೆದುಕೊಳ್ತೇವೆ ಅಂತೇಳಿ. ಅಂದರೆ ಈ ಒಂದು ಕೇಸ್ನಲ್ಲಿ ಒಟ್ಟು 12 FIR ಆಗುತ್ತೆ, 158 ಜನರನ್ನ ಅರೆಸ್ಟ್ ಮಾಡ್ತಾರೆ, ಅವರ ವಿರುದ್ಧ ಚಾರ್ಜ್ ಶೀಟ್ಗಳನ್ನು ಸಿದ್ಧಪಡಿಸಿ ಪೊಲೀಸರು ನ್ಯಾಯಾಲಯದ ಮುಂದೆ ಅರ್ಜಿಯನ್ನು ಸಲ್ಲಿಸಿದ್ರು. ಇದಾದ ನಂತರ ಮೈಸೂರಿನ ಶಾಸಕರಾದ ತನ್ವೀರ್ ಸೇಠ್ ಅವರು ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದು, ಅದರಲ್ಲಿ ವಿಶೇಷವಾಗಿ ಗೃಹ ಸಚಿವರಿಗೆ ಮತ್ತು DCM DK Shivakumar ಅವರಿಗೆ ಪತ್ರವನ್ನು ಬರೆದು ಈ ಒಂದು ಕೇಸ್ಗಳನ್ನ ವಾಪಸ್ ಪಡ್ಕೊಳ್ಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡ್ತಾರೆ. ಅದಾದ ನಂತರ DK Shivakumar ಅವರು ಕೂಡ ಆ ಪತ್ರಕ್ಕೆ ಒಂದು ಹಿಂಬರಹವನ್ನು ಬರೆದು, ಅಂದ್ರೆ ಇದನ್ನ ಕನ್ಸಿಡರ್ ಮಾಡ್ಬೋದು ಅನ್ನುವಂಥ ಒಂದು ರೀತಿ ಶಿಫಾರಸನ್ನು ಕೂಡ ಕೊಡ್ತಾರೆ. ಅದಾದ ನಂತರ ಪ್ರಕ್ರಿಯೆಗಳಾಗುತ್ತೆ. ಅದಾದ ನಂತರ ಅಂದ್ರೆ ಈ ಒಂದು ಸರ್ಕಾರ ನಿರ್ಧಾರ ತೆಗೆದುಕೊಂಡ 2.5 ತಿಂಗಳ ಒಳಗಾಗಿ ಡೈರೆಕ್ಟರ್ ಪ್ರಾಸಿಕ್ಯೂಟರ್ಗೆ ಅಲ್ಲಿ ಹೋಗುತ್ತೆ. ಅದಾದ ನಂತರ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಂಡು ಇದೀಗ ಹುಬ್ಳಿಯ ಒಂದು ಕೋರ್ಟ್ಗೆ ಈ ಒಂದು ಅಫಿಡವಿಟ್ ಅನ್ನು ಹಾಕುವ ಮೂಲಕ ಈ ಕೇಸನ್ನ ವಾಪಸ್ ಪಡ್ಕೊಳ್ತೇವೆ ಅನ್ನುವಂಥ ನಿರ್ಧಾರವನ್ನ ಈಗಾಗಲೇ ಮಾಡಿರುವಂಥದ್ದನ್ನು ನೋಡ್ತಾ ಹೋದ್ರೆ ಈ ಒಂದು ಪ್ರಕರಣದಲ್ಲಿ ಅಲ್ಲಿ ಏನೋ ಒಂದು ಗಲಾಟೆ ಇವತ್ತು ನಡೀತು. ನಡೆದಂಥ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಇದೆ, ಪೊಲೀಸರು ತುಂಬಾ ಜನ ಗಾಯಗೊಂಡಿದ್ದಾರೆ, ಪೊಲೀಸ್ ವಾಹನಗಳು ಧ್ವಂಸಗೊಂಡಿದ್ವು. ಅದಾದ ನಂತರ ಈ ರೀತಿಯಾದಂಥ ಕೃತ್ಯಗಳನ್ನ ಮಾಡ್ತಾ ಹೋದ್ರೆ ಒಂದು ವ್ಯವಸ್ಥೆಯ ವಿರುದ್ಧವೇ ತಿರುಗಿ ಬಿದ್ದಂಥವರು, ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡಿದಂಥವ್ರು, ಇಂಥವರ ಮೇಲಿನ ಒಂದಷ್ಟು ಕೇಸುಗಳನ್ನ ವಾಪಸ್ ತೆಗೆದುಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ರಾಜಾರೋಷವಾಗಿ ಈ ರೀತಿಯಾದಂಥ ತೀರ್ಮಾನವನ್ನು ತೆಗೆದುಕೊಳ್ತಾ ಇರುವಂಥದ್ದು, ಒಂದು ಫಾಸ್ಟರ್ ಆಗಿ ಈ ರೀತಿಯಾದಂಥ ಒಂದು ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಿರುವಂಥದ್ದು ನೋಡ್ತಾ ಹೋದ್ರೆ ಎಲ್ಲೊಂದು ಕಡೆ ಒಂದು ಸಮುದಾಯದ ಮೇಲಿನ ಪ್ರೀತಿಗೆ ಅಥವಾ ವೋಟ್ ಬ್ಯಾಂಕ್ ರಾಜಕಾರಣವನ್ನ ಮಾಡಲಿಕ್ಕೆ ಮುಂದಾಗಿರುವಂಥದ್ದನ್ನು ಅಂದ್ರೆ ಹಲವು ವರ್ಷಗಳಿಂದ ನಾವು ನೋಡಿದ್ದೇವೆ ಭವನ. ಅಂದ್ರೆ ಯಾವುದೋ ಒಂದು ಪ್ರತಿಭಟನೆಯ ಏನೋ ಕೇಸ್ಗಳಾಗಲಿ ಅಥವಾ ಯಾವುದೋ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನಡೆಸಿದಂಥ ಪ್ರತಿಭಟನೆ ಸಣ್ಣ ಪುಟ್ಟ ಕೇಸುಗಳನ್ನು ವಾಪಸ್ ತೆಗೆದುಕೊಳ್ಳುವಂಥದ್ದು, ಅದಕ್ಕೆ ಸೂಕ್ತ ಕಾರಣಗಳನ್ನು ಕೊಡುವಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಆದರೆ ಈ ರೀತಿಯ ಗಂಭೀರವಾದಂಥ ಪ್ರಕರಣಗಳನ್ನು ಅಂದರೆ ಸೊಸೈಟಿ ಅಗೇನೆಸ್ಟ್ ನಡೆದಂಥ ಏನೋ ಇದು ಕ್ರೈಮ್ ಇರುವಂಥದ್ದು, ಮತ್ತೆ ಒಂದು ಪೊಲೀಸರ ಮೇಲೆ ದಾಳಿ ಮಾಡಿದಂಥ ಪ್ರಕರಣಗಳು, ಇಂಥ ಗಂಭೀರವಾದ ಪ್ರಕರಣ ಈ ಕೇಸನ್ನು NIA ಕೂಡ ಟೇಕಪ್ ಮಾಡಿ ತನಿಖೆಯನ್ನು ಮಾಡ್ತಿರುವಂಥದ್ದು.
ರೈಟ್,
ಇಂತಹ ಸಂದರ್ಭದಲ್ಲಿ ಕೇಸುಗಳನ್ನ ವಾಪಸ್ ಪಡೆಯಲಿಕ್ಕೆ ಮುಂದಾಗ್ತಿರುವಂಥ ರಾಜ್ಯ ಸರ್ಕಾರ ಅದರಲ್ಲಿ ಫಾಸ್ಟರ್ ಪ್ರೊಸೀಡಿಂಗ್ಸ್ ಮಾಡ್ತಾ ಇರುವಂಥದ್ದು ನೋಡಿದ್ರೆ ಎಲ್ಲ ಒಂದು ಕಡೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮತ್ತೆ ಸರ್ಕಾರ ಮುಂದಾಗಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು ಭವನ.
ಎಸ್, ಧನ್ಯವಾದ ರಮೇಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.